Hi friends, welcome to my channel Nishu online services.
Gruhalakshmi ಯೋಜನೆಯ ಆರನೇ ಕಂತಿನ ಹಣದಲ್ಲಿ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ತಂದಿದೆ. ಹಾಗಾದರೆ ಅದು ಏನು ಅಂತ ನಾವು ನೋಡೋದಾದರೆ, ಈಗ ಯಾರಿಗೆಲ್ಲ ನಾಲ್ಕು ಮತ್ತು ಐದನೇ ಕಂತಿನ ಗೃಹಲಕ್ಷ್ಮಿ ಹಣ ಬಂದಿಲ್ವೋ ಅಂಥವರಿಗೆ ಇಲ್ಲಿ ಆರನೇ ಕಂತಿನ ಹಣನೂ ಬರಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು, ಹಾಗೆ ಇನ್ನು ಉಳಿದವರಿಗೆ ಯಾವಾಗ ಈ ಒಂದು ಆರನೇ ಕಂತಿನ ಹಣ ಬರುತ್ತೆ, ಹಾಗೆ ಇಷ್ಟು ದಿನ ಆದರೂ ಯಾಕೆ ಈ ಒಂದು ಆರನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ, ನೆಕ್ಸ್ಟು ಅಕ್ಕಿ ಹಣನೂ ಸಹ ಈ ಜನವರಿ ತಿಂಗಳಲ್ಲೇ ಬಿಡುಗಡೆ ಮಾಡಬೇಕಿತ್ತು, ಆದರೆ ಇನ್ನೂ ಬಿಡುಗಡೆ ಮಾಡಿಲ್ಲ. ಈ ಅಕ್ಕಿ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಜನವರಿ ತಿಂಗಳಿನ ಅಕ್ಕಿ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಇಲ್ಲಿ ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ಒಂದು ಮಾಹಿತಿಯನ್ನು, ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾಕೆ ಈ ಇಪ್ಪತ್ತೈದು ಸಾವಿರ ಜನಕ್ಕೆ ಬರಲ್ಲ ಅಂತ ನಾವು ನೋಡೋದಾದರೆ, ಇವರಿಗೆ ಈಗ ನಾಲ್ಕು ಮತ್ತು ಐದನೇ ಕಂತಿನ ಸಹ ಹಣನೂ ಸಹ ಬಂದಿರಲ್ಲ. ಯಾಕೆ ಅಂತಂದರೆ ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿದಾಗ ಇಲ್ಲಿ ನಿಮಗೆ G S T payers, I T payers ಅಂತ ಈ ರೀತಿ ನಿಮಗೆ ಸ್ಟೇಟಸ್ಸು ಬರ್ತಾ ಇರುತ್ತೆ. ಆದರೆ ನೀವು ಇಲ್ಲಿ ಜಿ ಎಸ್ ಟಿ ಕಟ್ತಾ ಇರಲ್ಲ, ಐ ಟಿನೂ ಪೇ ಮಾಡ್ತಾ ಇರಲ್ಲ, ಆದರೂ ಸಹ ನಿಮಗೆ ಸ್ಟೇಟಸ್ಸು ಆ ರೀತಿ ಬರ್ತಾ ಇರುತ್ತೆ. ಹಾಗಾಗಿ ನಿಮಗೆ ಈಗ ಆರನೇ ಕಂತಿನ ಹಣನೂ ಸಹ ಬರಲ್ಲ ಅಂತ ಇಲ್ಲಿ ಸರ್ಕಾರದವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ಸರ್ಕಾರದವರೇ ಮಾಹಿತಿಯನ್ನು ಸಹ ಕಾರಣವನ್ನು ಸಹ ತಿಳಿಸಿದ್ದಾರೆ. ಕಾರಣ ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಮಿಂದ ಈ ರೀತಿ ಒಂದು ಸಮಸ್ಯೆ ಬಂದಿದೆ. ಇದನ್ನು ನಾವು ಬಗೆಹರಿಸ್ಬಿಟ್ಟು ನೆಕ್ಸ್ಟ್ ಇವರು ಈ ಇಪ್ಪತ್ತೈದು ಸಾವಿರ ಮಹಿಳೆಯರಿಗೂ ಸಹ ನಾವು ಏಳನೇ ಕಂತಿನ ಹಣದಿಂದ ಈ ಆರು ಮತ್ತು ಏಳನೇ ಕಂತಿನ ಹಣವನ್ನು ಸೇರಿಸಿ ಒಂದೇ ಸಲ ಹಣವನ್ನು ಬಿಡುಗಡೆ ಮಾಡ್ತೀವಿ. ಹಾಗಾಗಿ ಈಗ ಆರನೇ ಕಂತಿನ ಹಣವನ್ನು ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಬರೋದಿಲ್ಲ ಅಂತ ಹೇಳಿಬಿಟ್ಟು ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಯಾಕೆ ಈ ಒಂದು ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಮಾತ್ರ ಹಣವನ್ನು ತಡವಾಗಿ ಸರ್ಕಾರ ಬಿಡುಗಡೆ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಈಗ ನಿಮ್ಮ ಅಪ್ಲಿಕೇಶನ್ಗಳನ್ನು ಮತ್ತೊಮ್ಮೆ ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿದ್ಮೇಲೆ ನಿಜವಾಗ್ಲೂ ನೀವು ಜಿ ಎಸ್ ಟಿ ಪೇಯರ್ಸಾ ಅಥವಾ ಅಲ್ವಾ ಅನ್ನೋದನ್ನು ಚೆಕ್ ಮಾಡ್ತಾರೆ ಅವರು. ನೀವೇನಾದರೂ ನಿಜವಾಗ್ಲೂ ಜಿ ಎಸ್ ಟಿ ಪೇ ಮಾಡ್ತಿದ್ರೆ ಅಲ್ಲಿ ನಿಮ್ಮ Aadhaar number, ration card number ಎಲ್ಲ ಎಂಟ್ರಿ ಮಾಡಿದ ತಕ್ಷಣ ಅವರಿಗೆ ನೀವು ಜಿ ಎಸ್ ಟಿ ಪೇಯರ್ಸ್ ಅಥವಾ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ವೆರಿಫೈ ಮಾಡಿಬಿಟ್ಟು ಈ ವೆರಿಫೈ ಎಲ್ಲ ಆದಮೇಲೆ ನೆಕ್ಸ್ಟು ನಿಮಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ತುಂಬ ಈ ಪ್ರೋಸೆಸ್ಸು ಲೇಟ್ ಆಗೋದ್ರಿಂದ ನಿಮಗೆ ಈ ಒಂದು ಆರನೇ ಕಂತಿನ ಹಣ ಬಿಡುಗಡೆ ಮಾಡಲ್ಲ. ನೆಕ್ಸ್ಟ್ ಮಂತು ಈಗ ಫೆಬ್ರವರಿ ತಿಂಗಳಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡ್ತಾರೆ, ಆವಾಗ ಈ ಆರನೇ ಕಂತಿನ ಹಣದ ಜೊತೆಗೆ ಏಳನೇ ಕಂತಿನ ಹಣವನ್ನು ಸಹ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಈ ಆರನೇ ಕಂತಿನ ಗೃಹಲಕ್ಷ್ಮಿ ಹಣ ಈಗಾಗಲೇ ಬಿಡುಗಡೆ ಆಗಬೇಕಿತ್ತು, ಆದರೆ ಇದುವರೆಗೂ ಸಹ ಬಿಡುಗಡೆ ಆಗಿಲ್ಲ. ಈಗ ಸರ್ಕಾರದವರೇ ಈ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದರು. ಹಾಗೆ ಈ ಒಂದು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಮತ್ತು gruhalakshmi ಯೋಜನೆಯ ಹಣವನ್ನು ಸಹ ತುಂಬ ಫಾಸ್ಟಾಗಿ ಜಮಾ ಮಾಡಿದ್ರು, ತುಂಬ ಬೇಗನೆ ಬಿಡುಗಡೆ ಮಾಡಿದ್ರು. ಅದೇ ರೀತಿ ಇನ್ನು ಮುಂದೆ ನಾವು ಪ್ರತಿ ತಿಂಗಳೂ ಸಹ ಬಿಡುಗಡೆ ಮಾಡ್ತೀವಿ ಅಂತಲೂ ಮಾಹಿತಿಯನ್ನು ಕೊಟ್ಟಿದ್ದರು. ಆದರೆ ಈಗ ಇನ್ನೂ ಆರನೇ ಕಂತಿನ ಹಣ ಬಿಡುಗಡೆನೇ ಆಗಿಲ್ಲ. ಈಗ ಜನವರಿ ತಿಂಗಳು ಮುಗಿದ್ರು, ಈಗ ಫೆಬ್ರವರಿ ತಿಂಗಳು ಬರ್ತಾಯಿದ್ರು ಸಹ ಇನ್ನೂ ಜನವರಿ ತಿಂಗಳಿನ ಅಕ್ಕಿ ಹಣ ಆಗಿರ್ಬೋದು, gruhalakshmi ಹಣ ಆಗಿ ಮಾಡಿಲ್ಲ. ಹಾಗಾದರೆ ಯಾವಾಗ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ನಾವು ನೋಡೋದಾದರೆ, ಇದೇ ಫೆಬ್ರವರಿ ತಿಂಗಳ ಇಪ್ಪತ್ತನೇ ತಾರೀಕಿನ ದಿನಾಂಕದ ಒಳಗಡೆನೆ ನಾವು ಈ ಒಂದು gruhalakshmi ಯೋಜನೆಯ ಎರಡು ಸಾವಿರ ಹಣವನ್ನು ಹಾಗೆ ಅಕ್ಕಿ ಹಣವನ್ನು ಸಹ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದರೆ ಇದರೊಳಗಡೆನೆ ಬಿಡುಗಡೆ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.